ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಈಗ ಭಿನ್ನ ಒತ್ತಡ ಸಮರ್ಪಣೆ ಮಾಡಲಿಕ್ಕೆ ಮೊದಲು ವಾಚನ ಮಾಡಬೇಕು. ಆಮೇಲೆ ಗುರುಗಳು ಅಲ್ಲಿ ತುಲಾಭಾರ ಇದ್ದಾಗ ವಿಶೇಷ ಸನ್ಮಾನಕ್ಕೆ ನಾವು ವೇದಿಕೆಗೆ ಗಮನಿಸ್ತೇವೆ. ಸೋಮನಾಥ್ ಪಾಟೀಲ್ ಭಿನ್ನ ಒತ್ತಡ ವಾಚನ ಮಾಡಬೇಕು.
ಓಂ ಶ್ರೀ ಹಾರಕೂಡ ಚನ್ನಬಸವೇಶ್ವರಾಯ ನಮಃ. ಭಕ್ತಿ, ಜ್ಞಾನ, ವಿವೇಕ, ವೈರಾಗ್ಯದಿಂದ ಕೂಡಿದ ರನ್ನವೃಷ್ಟಿ ಅನುಗ್ರಹಿಸಿ, ಅನ್ನ ಅಕ್ಷರ ಅರಿವಿನ ದಾಸೋಹ ಸಿಂಧು ಪ್ರವಹಿಸಿ, ಇಡೀ ಸಮಾಜದಲ್ಲಿ ಅಧ್ಯಾತ್ಮದ ಹಸಿರು ಚಿರಗೊಳಿಸಿ, ಪ್ರತಿ ಭಕ್ತನು ತನ್ನ ಆತ್ಮ ಉನ್ನತಿಯ ಸ್ವರ್ಣ ಫಲಾನುಭವಿಯಾಗುವಂತೆ ಪರಿಶ್ರಮವೇ ಲೋಕ ಕಲ್ಯಾಣದ ನಿತ್ಯ ಮಂಗಳ ಹೋಮವೆಂದು ಭಾವಿಸಿ ಅವಿರತವಾಗಿ ಶ್ರಮಿಸುತ್ತಿರುವ ಭಕ್ತರ ಭಗವಂತ, ಸಮನ್ವಯ ಸಂತ, ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪರಮ ಪಾವನ ಪಾದಗಳಡಿಯಲ್ಲಿ ಅಗಣಿತ ಭಕ್ತಿ ಪ್ರಣಾಮಗಳ ಸಮರ್ಪಣೆ. ಪ್ರಾತಃ ಸ್ಮರಣೀಯ ಪೂಜ್ಯ ದೈವರಾದ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳು, ಗುರುಲಿಂಗ ಶಿವಾಚಾರ್ಯರ ಅಂತಃಕರಣದ ಕೃಪಾಧಾರೆಯಲ್ಲಿ ತಮ್ಮ ಅದ್ಭುತ ಯೋಗ ಬಲದಿಂದ ದೈವಿಕ ಉದ್ಯಾನವನವಾಗಿ ಕಂಗೊಳಿಸುತ್ತಿರುವ ಹಾರಕೂಡ ಪುಣ್ಯ ನೆಲದ ಸರ್ಕಾರಿ ಶಾಲೆಯಲ್ಲಿ 1999, ಸಾರಿ, 1981ರಿಂದ 1991ರವರೆಗೆ ಅಭ್ಯಾಸ ಮಾಡಿರುವ ನಾವುಗಳೆಲ್ಲ ಧನ್ಯರು. ಧರ್ಮ ತೊಟ್ಟಿಲು ತೂಗುತ್ತಿರುವ, ಅರಿವಿನ ಬೆಳಕು ಚೆಲ್ಲುತ್ತಿರುವ ತಮ್ಮ ಘನ ಮಹಿಮೆಯ ಫಲವಾಗಿ ನಾವೆಲ್ಲರೂ ಸರ್ವ ರೀತಿಯಿಂದ ಸೌಖ್ಯವಾಗಿದ್ದೇವೆ ಎಂದು ಹೇಳಲು ಹೆಮ್ಮೆಯ ಭಾವ ಉಕ್ಕಿ ಬರುತ್ತಿದೆ. ಭಕ್ತವತ್ಸಲರಾದ ತಾವು ಕರುಣಿಸಿರುವ ಪಾವನ ಸಾನ್ನಿಧ್ಯದಲ್ಲಿ ನಮ್ಮ ಬಾಲ್ಯದ ಸಿಹಿ ಸಿಹಿ ನೆನಪುಗಳೊಂದಿಗೆ ಜನ್ಮ ಸುವರ್ಣ ಸಂಭ್ರಮ ಆಚರಿಸಿಕೊಳ್ಳುತ್ತಿರುವುದು ನಮ್ಮೆಲ್ಲರ ಪರಮ ಭಾಗ್ಯವೇ ಸರಿ. ಇಂಥ ಅಮೃತ ಗಳಿಗೆಯಲ್ಲಿ ಧರ್ಮ ಸಾಮ್ರಾಜ್ಯದ ಒಡೆಯರಾದ ತಮ್ಮ ಸ್ವರ್ಣಮಯ ಸನ್ನಿಧಿಯಲ್ಲಿ ನಮ್ಮೆಲ್ಲರ ಭಕ್ತಿ ಮಾಧುರ್ಯ ಒಟ್ಟಾಗಿಸಿ ಗುರುವಂದನೆಯೊಂದಿಗೆ ಈ ಭಿನ್ನ ಒತ್ತಡೆ ಶ್ರದ್ಧಾಪೂರ್ವಕವಾಗಿ ಸಮರ್ಪಿಸುತ್ತಿದ್ದೇನೆ.
ಭಿನ್ನ ಒತ್ತಡ.
1981ರಿಂದ 1991ರವರೆಗೆ ಹಾರಕೂಡ ಸರ್ಕಾರಿ ಶಾಲೆಯಲ್ಲಿ ಅಭ್ಯಾಸ ಮಾಡಿ ಜನ್ಮ ಸುವರ್ಣ ಮಹೋತ್ಸವದಲ್ಲಿರುವ ವಿದ್ಯಾರ್ಥಿಗಳ ಬಳಗ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.